ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಇವತ್ತು ಧಾರವಾಡದಲ್ಲಿ ಬಂದಿರೋ ಉದ್ದೇಶ ತಮ್ಮೆಲ್ಲರಿಗೂ ಗೊತ್ತು ಹಾಗೆ ನನ್ನ ಕಲ್ಟ್ ಚಿತ್ರ ಮುಂದಿನ ವರ್ಷ ಜನವರಿ ಇಪ್ಪತ್ತ್ ಮೂರಿಗೆ ಏನ್ ಬಿಡುಗಡೆ ಆಗ್ತಿದೆ. ಸೊ ಅದಕ್ಕೆ ನಾವು ಕಲ್ಟ್ ಸಂಭ್ರಮ, ಸಂ ಕಲ್ಟ್ ಉತ್ಸವ, ಕಲ್ಟ್ ಒಂದು ಟೂರ್ ಅಂತ ಹೇಳ್ಕೊಂಡು ನಾವು ಹಾಕೊಂಡು ಎಂಟೈರ್ Karnataka ನಾವು ಪ್ರವಾಸ ಮಾಡ್ತಾ ಇದ್ದೀವಿ. ಸೊ ಮೂವತ್ತು ಒಂದು ಡಿಸ್ಟ್ರಿಕ್ಟು, ಎಂಬತ್ತೆಂಟು ತಾಲೂಕುಗಳು ನಾವು ಕವರ್ ಮಾಡಬೇಕು ಅಂತ ಇವಾಗ ನಾವು ಡಿಸೈಡ್ ಮಾಡಿಕೊಂಡು ಸೊ ಪ್ರಮೋಷನ್ ಶುರು ಮಾಡಿದ್ದೀವಿ. ಆಗಲೇ ನಾನು ಆ, ಇದು ನಮ್ಮ ವಿಜಯನಗರ ಆಗ್ಬೋದು, ಹಂಪಿ ಮತ್ತೆ ಬೆಳಗಾಂ ಆಗ್ಬೋದು, ಹಲವಾರು ಡಿಸ್ಟ್ರಿಕ್ಟ್ಗಳು ಕವರ್ ಮಾಡ್ಕೊಂಡು ಇವತ್ತು ನಾನು ಧಾರವಾಡಕ್ಕೆ ಬಂದಿದ್ದೀನಿ. ಸೊ ತುಂಬಾ ಖುಷಿ ಆಗ್ತಿದೆ. ಏನಾದರೂ ದಯವಿಟ್ಟು ನನ್ನ ಪ್ರಶ್ನೆ ಅಂದರೆ ದಯವಿಟ್ಟು ಹೇಳ್ಬೋದು, ಕೇಳ್ಬೋದು. ಸಾರಿ,
ಸರ್, ಕಲ್ಟ್ ಅಂತಕ್ಕಂಥ ಸಿನಿಮಾ ಇದು ಈಗ ಆ ಶೀರ್ಷಿಕೆ ನಿಮ್ಮ ಕಥಾಹಂದರಕ್ಕೆ ಏನು ಹೊಂದಿಕೆ ಹೊಂದಿಕೆ ಆಗುತ್ತಾ ಇಲ್ವಾ ಅಂತ?
ನೀವು ಕಲ್ಟ್ ಟೈಟಲ್ ಬಗ್ಗೆ ಕೇಳ್ತಿದ್ರೆ ಸರ್, ಕತೆ ಬಗ್ಗೆ ಕೇಳ್ತಿದ್ರೆ?
ಕತೆ ಮತ್ತು ಆ ಕಲ್ಟ್ ಕಲ್ಟ್ ಎರಡು ಅದಕ್ಕೆ ಕಥಾಹಂದರಕ್ಕೂ ಮತ್ತು ಆ ಕಲ್ಟಿಗೂ ಎರಡು.
ಕತೆ ಬಗ್ಗೆ ಫಸ್ಟ್ ಕಲ್ಟ್ ಬಗ್ಗೆ ಹೇಳ್ಬಿಡ್ತೀನಿ ಸರ್. ಕಲ್ಟ್ ಅಂದ್ರೆ ಅದು ಎರಡನೇ ಅರ್ಥ ಬಂದ್ಬಿಟ್ಟು ಮಾಸ್. ಇವಾಗ ನಾವು cult cinema, cult songs, cults ಅಭಿಮಾನಿಗಳು ಏನಂತೀವೋ, ಸೊ ಆ ರೀತಿಯಲ್ಲಿ ಅದು ಕಲ್ಟ್ ಎರಡನೇ ಅರ್ಥ ಮಾಸ್ ಅಂತ ಬರುತ್ತೆ. ಇನ್ನೊಂದು ಅರ್ಥ ಕಲ್ಚರ್ ಅಂತ ಬರುತ್ತೆ ಕಲ್ಟ್ದು ಅದು ಅರ್ಥ ಒಂದು. ಎರಡನೇದು ಕತೆ ಬಗ್ಗೆ ಹೇಳಬೇಕು ಅಂದ್ರೆ ಈ ಕತೆ ಪ್ರತಿಯೊಬ್ಬರ ಮನ್ಸಿಗೂ ಹತ್ರವಾದಂತ ಕತೆ ಇದು. ಈಗ ನಾನೇನು ಹೊಸದಾಗಿ ಏನು ಕತೆ ಮಾಡ್ಕೊಂಡು ಅವ್ರಿಗೆ ಅರ್ಥ ಮಾಡಿಸ್ಬೇಕು ಅಂತ ಏನಿಲ್ಲ. ಪ್ರತಿಯೊಬ್ಬರ ಜೀವನದಲ್ಲಿ ನಡೆದಿರೋ ಘಟನೆ ಸರ್ ಇದು. ಈಗ ನಾನು ಹೇಳಿದ್ರೆ ಏನು ಹಿಂಗೆ ಹೇಳ್ತಾವನಲ್ಲ ಅಂತ ಅನ್ಸ್ಬಹುದು. ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗತ್ತೆ. ಒಂದು ವಯಸ್ಸು ತಕ್ಕಂಗೆ ಏನೋ ಈ ಈ ತರ ಒಂದು ಇನ್ಸಿಡೆಂಟ್, ಈ ತರ ಒಂದು ಫೀಲಿಂಗು ಪ್ರತಿಯೊಬ್ಬ ಹುಡುಗ ಹುಡುಗಿ ಅವ್ರ ಜೀವನ ನಡೆದಿರುತ್ತೆ. ಸೊ ಅದಕ್ಕೆ ಹಂಗಾಗಿ ಆ ಇಮೋಷನ್ಸ್ ನ ನಾವು ಇಟ್ಕೊಂಡು ಈ ಸಿನಿಮಾ ನಾವು ಮಾಡಿರೋದು. ಹಾಗೆ ಈ ಸಿನಿಮಾ ನಂತರ ಜನಗಳು, ನಮ್ಮ Karnataka ಜನ ಈ ಸಿನಿಮಾ ನೋಡಿದ್ಮೇಲೆ ಹೆಮ್ಮೆ ಪಡ್ಕೊಂಡು, ತಲೆ ಮೇಲೆ ಮಾಡ್ಕೊಂಡು, ಎದೆ ತಟ್ಕೊಂಡು ಬೇರೆ ಭಾಷೆದವ್ರಿಗೆ ಹೇಳ್ಬೋದು, ನಮ್ಮ ಭಾಷೆಯಲ್ಲೂ ಕೂಡ ಈ ತರ ಒಂದು ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ, ಬಂದ್ ದಯವಿಟ್ಟು ನೋಡಿ ಅಂತ ಹೇಳಿ ಅಷ್ಟು ಹೇಳ್ತೀನಿ ಸರ್ ನಾನು.
ಎಲ್ಲೆಲ್ಲಿ ಶೂಟಿಂಗ್ ಆಗಿದೆ ಸರ್ ಇದು?
ಸರ್, ಇದು ಹಂಪಿಯಲ್ಲಿ ಆಗಿದೆ, ವಿಜಯನಗರಲ್ಲಿ ಆಗಿದೆ, ಚಿತ್ರದುರ್ಗದಲ್ಲಿ ಶೂಟಿಂಗ್ ಆಗಿದೆ, ಹಲವಾರು ಮೈಸೂರಲ್ಲಿ ಶೂಟ್ ಮಾಡಿದೀವಿ ನಾವು, ಮತ್ತೆ ಬೆಂಗಳೂರಲ್ಲಿ ಶೂಟ್ ಮಾಡಿದೀವಿ. ಸೊ ಕರ್ನಾ ಎಂಟೈರ್ ಸಿನಿಮಾ Karnataka ದೇ ಶೂಟ್ ಮಾಡಿರೋದು ಸರ್ ನಾವು. ಇನ್ನು Karnataka ಬಿಟ್ಟು ಎಲ್ಲೂ ಶೂಟ್ ಮಾಡಿಲ್ಲ ಸರ್.
ಸರ್, ಈ ಸಿನಿಮಾ ನೋಡುವಂತ ಪ್ರೇಕ್ಷಕರು ಯಾವ ತರ ನಿರೀಕ್ಷೆಯನ್ನು ಇಟ್ಕೋಬಹುದು ಸರ್? ಪ್ರೇಕ್ಷಕರು ಸಿನಿಮಾ ಥಿಯೇಟರ್ಗೆ ಬರುವಂತ ಪ್ರೇಕ್ಷಕರು ಏನು ಹೇಳಲಿಕ್ಕೆ ಇಷ್ಟಪಡ್ತಾರೆ?
ಸರ್, ಒಂದು ಸಿನಿಮಾದಲ್ಲಿ ಜನ ಬರೋದು ಎಂಟರ್ಟೈನ್ಮೆಂಟ್ಗೆ ಸರ್. ಎರಡು ಎರಡೂವರೆ ಗಂಟೆ ಅವ್ರಿಗೇನು ಹೊಸ ಕತೆ ಬೇಕು, ಅವ್ರು ಎಂಗೇಜ್ ಆಗಿರ್ಬೇಕು. ಯಾವ ಟೈಮ್ ಅಂದ್ರೆ ಹಾಡುಗಳು ಆಗಬಹುದು, ಫೈಟ್ಸ್ ಆಗಬಹುದು, ಕಾಮಿಡಿ ಆಗಬಹುದು, ಇಂಟೆನ್ಸ್ ಲವ್ ಆಗ್ಬಹುದು. ಸೊ ಅದನ್ನ ಜನ ತುಂಬಾ, ಇದು ಫ್ಯಾಮಿಲಿ ಪ್ಯಾಕೇಜ್ ಅಂತಾನೆ ಹೇಳ್ಬೋದು ಸರ್. ಎಲ್ಲ ಎಲಿಮೆಂಟ್ಸ್ ಈ ಸಿನಿಮಾದಲ್ಲಿ ಇದೆ. ತುಂಬಾ ಇಮೋಷನಲ್ ಕತೆ ಸರ್ ಇದು. ಪ್ರತಿಯೊಬ್ಬರು ಒಂದು ಕಣ್ಣಲ್ಲಿ ನೀರು ಬರೋ ಹಾಗೆ ನಾವು ಸಿನಿಮಾನಂತೂ ಮಾಡಿದ್ದೀವಿ. ನಿರೀಕ್ಷೆ ಇದೆ ಜನಕ್ಕೆಲ್ರಿಗೂ ಅದು ಮನಸ್ಸಿಗೆ ಅದು ಮುಟ್- ಮುಟ್ತೀವಿ ನಾವು ಅಂತ ಹೇಳಿ. ಸೊ ನೋಡೋಣ ಸರ್.
ಸರ್,
ಏನ್ ಸರ್ ಸಾಂಗ್ಸು? ಸರ್ ಟೋಟಲ್ ಹಾಡು ನನ್ನ ಪ್ರಕಾರ ಆರಿದೆ ಸರ್ ಹಾಡು. ಈಗಾಗಲೇ ನಾವು ಮೂರು ಬಿಟ್ಟಿದ್ದೀವಿ. ಅಯ್ಯೋ ಶಿವನೇ ಹಾಡು ತಾವೆಲ್ಲರೂ ಕೇಳಿರ್ತೀರ, ತುಂಬಾ ಬ್ಲಾಕ್ ಬಸ್ಟರ್ ಹಿಟ್ ಆಗಿದೆ ಹಾಡದು. ಅದಾದ್ಮೇಲೆ ನಾವು ಬ್ಲಡಿ ಲವ್ ಅಂತ commercial song, dance number song ಬಿಟ್ವಿ, ಅದನ್ನು ಚೆನ್ನಾಗಿ ವರ್ಕ್ ಆಯ್ತು. ಅದಾದ್ಮೇಲೆ ಪ್ಯಾಥೋ ಸಾಂಗ್ ಅಂತ ಒಂದು ಬಿಟ್ವಿ, ಆ, ಅದನ್ನು ಚೆನ್ನಾಗಿ ಹೋಗ್ತಾ ಇದೆ. ಈಗ ಸ್ವಲ್ಪ ಪಿಕಪ್ ಆಗಿದೆ. ಪ್ಯಾಥೋ ಸಾಂಗ್ ಆಗೋದ್ರಿಂದ ಅದು ಇನಿಷಿಯಲಿ ಪಿಕಪ್ ಆಗಲ್ಲ, ಅದು ಸ್ಲೋ ಆಗಿ ಈಗ ಪಿಕಪ್ ಆಗ್ತಾ ಇದೆ. ಸೊ ಬಹುಶಃ ನನ್ನ ಇಂಟರ್ವ್ಯೂ ಮುಗಿಸಿದ್ಮೇಲೆ ನೀವು ಯೂಟ್ಯೂಬ್ ಓಪನ್ ಮಾಡಿದ್ರೆ ಒಂದ್ ಮಿಲಿಯನ್ ಆಗಿರುತ್ತೆ ಅದು ವ್ಯೂಸ್. ಸೊ ಈಗ ಸ್ವಲ್ಪ ಪಿಕಪ್ ಆಗಿದೆ, ಚೆನ್ನಾಗಿ ಹೋಗ್ತಾ ಇದೆ. ಈಗ ನೆಕ್ಸ್ಟ್ ನಾನು ಒಂದು ರೊಮ್ಯಾಂಟಿಕ್ ಸಾಂಗ್ ಇದೆ ನಂದು, ರಚಿತಾ ರಾಮ್ ಅವ್ರದ್ದು. ಸೊ ಅದನ್ನ ಡಿಸೆಂಬರ್ ಕೊನೆ ನ್ಯೂ ಇಯರ್ ಮುಂಚೆ ನ್ಯೂ ಇಯರ್ಗೆ ನಾವು ಬಿಡ್ಬೇಕಂತ ಡಿಸೈಡ್ ಮಾಡಿದ್ದೀವಿ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.